ಇದೊಂಥರ ಜೀವನಕ್ಕೆ ಬೇಕಾದಂತಹ ಗೀತೆ. ಅದು ಭಗವದ್ಗೀತೆ, ಇದು ಜೀವನಕ್ಕೆ ಬೇಕಾದಂತಹ ಭಾವಗೀತೆ. ನಾವು ಬದುಕಬೇಕೆ, ಹೇಗೆ ಬದುಕಬೇಕು ಅನ್ನೋದನ್ನು, ಒಬ್ಬ ವ್ಯಕ್ತಿ ಹೇಗೆ ಬದುಕಬೇಕು ಅನ್ನೋದನ್ನು ನಮ್ಮ ಭಾವಗೀತೆಗಳು ಹೇಳ್ಕೊಡುತ್ತವೆ. ನಿಜವಾಗ್ಲೂ ಎಲ್ಲ ಲಚ್ಚಣ್ಣ ಹೇಳಿದ ಹಾಗೆ ಭಾವಗೀತೆಗೆ ನಾವು ಭಾವರಾಗ ಸಂಯೋಜನೆ, ಇದು ಸ್ವರ ಸಂಯೋಜನೆ ಖಂಡಿತ ಅಲ್ಲ, ಇದು ರಾಗ ಸಂಯೋಜನೆ. ಆದರೆ ರಾಗ ಸಂಯೋಜನೆಯೂ ಅಲ್ಲ, ಯಾಕಂದರೆ ಇದು ಭಾವ, ಸಾಹಿತ್ಯದ ಭಾವ, ಅಕ್ಷರದ ಭಾವ, ಪದದ ಭಾವ, ಅದರೊಳಗೇನೋ ಶಕ್ತಿ ಇದೆ. ಆ ಶಕ್ತಿ ಅದೇ ಬೇರೆ. ಅದು ನಾನು ಬೇಂದ್ರೆ ಹಾಡಿಗೆ ಸಂಯೋಜನೆ ಮಾಡಿದ್ದೀನಿ, ರಾಜರತ್ನ ಹಾಡಿಗೆ ಮಾಡಿದ್ದೀನಿ, ಕುವೆಂಪು ಅವ್ರ ಹಾಡಿಗೆ ಮಾಡಿದ್ದೀನಿ, ಪುತಿನ ಅವ್ರ ಹಾಡಿಗೆ ಮಾಡಿದ್ದೀನಿ, JSS ಅವ್ರ ಹಾಡಿಗೆ ಮಾಡಿದ್ದೀನಿ, ಚನ್ನವೀರ ಕಣವಿ ಹಾಡು ಅವರ ಗೀತೆಗಳಿಗೆ ನಾನು ಮಾಡಿದ್ದೀನಿ, ಮಾಸ್ತಿಯವರ ಕವಿತೆಗಳು ಕೂಡ ನಾನು ಟ್ಯೂನ್ ಮಾಡಿದ್ದೀನಿ, ನಾನು ಕೂಡ ಹಾಡು ಬರೆದಿದ್ದೀನಿ. ಆದರೆ ನನಗೆ ಈ ಬಾರಿ ನನಗೆ ಈ 9 ಹಾಡುಗಳು ಒಂದು ರೀತಿ ನನಗೆ ಇನ್ನೊಂದು PhD ಮಾಡ್ದಂಗೆ ನನಗೆ ಅನುಭವ ಆಯಿತು. ಅಂದರೆ ನನಗೆ ಈ ಹಾಡುಗಳು ಅರ್ಥ ಪರಿಧಿಯೊಳಗೆ ಒಂದು ರೀತಿ ನನಗೆ ಈ ದೇವಾಲಯದ ಒಳಗೆ ಒಂದು ಮೂರ್ತಿ ಇದೆಯಲ್ಲ, ಆ ಮೂರ್ತಿ ಹಾಗೆ ನನಗೆ ಒಂದೊಂದು ಹಾಡು ನನಗೆ ಕಾಣ್ತಾಯಿದ್ವು. ಎಲ್ಲಿ ಕೂಡ ಆ ಪದದ ಆ ಒಂದು ಕಾವ್ಯಶಕ್ತಿಯಲ್ಲಿ ಒಂದು ನನಗೆ ವ್ಯಕ್ತಿತ್ವ ಕಾಣಿಸ್ತಾ ಇತ್ತು ನನಗೆ. ತಿಂಗಳ ರಾತ್ರಿ ಯಮುನಾ ತೀರ ಅಂತ ಒಂದು ಹಾಡು, ಅದರಲ್ಲಿ ಕೃಷ್ಣ ಕೊಳಲು ಊದ್ದಾಗ ಯಶೋಧ ಅನಿಸುತ್ತೆ, ಅಯ್ಯೋ ನನ್ನ ಮಗ ಹಸುವಾಗಿರ್ಬೇಕು ಪಾಪ, ಅದಕ್ಕೋಸ್ಕರ ಕೊಳಲು ಊದ್ತಾ ಇದ್ದಾನೆ ಅಂತ ಅನಿಸುತ್ತೆ. ಅದನ್ನು ಮೊದಲನೇ ಪಲ್ಲವಿ ಬರೆದಿದ್ದಾರೆ. ಎರಡನೇ ಚರಣದಲ್ಲಿ ಬರೆದಿದ್ದಾರೆ, ಕೃಷ್ಣ ಕೊಳಲು ಊದ್ದಾಗ ರಾಧೆಗೆ ಅನಿಸ್ತಂತೆ ನನ್ನ ತುಟಿ ಮುತ್ತು ಬೇಕು ಅನಿಸುತ್ತೆ, ಅದಕ್ಕೋಸ್ಕರ ಕೊಳಲು ಊದ್ತಾ ಇದ್ದೇನೆ ಅಂತ. ಮೂರನೇ ಚರಣದಲ್ಲಿ ಕೃಷ್ಣ ಕೊಳಲು ಊದ್ದಾಗ ಗೋಕುಲದ ಹಿರಿಯರಿದ್ರಲ್ಲ ಅವರಿಗೆ ಅನಿಸುತ್ತಂತೆ, ಅಯ್ಯೋ ಎಲ್ಲೋ ಗೀತೆ ನುಡಿಸ್ತಾ ಇರಬೇಕು ಅವನು ಅಂತ ಅನಿಸುತ್ತಂತೆ. ಹಾಗಾದರೆ ನಿಮಗೇನು ಅನಿಸುತ್ತೆ ಅಂತ ಕಡೆಯಲ್ಲಿ ಕೇಳ್ತಾರೆ. ಅದು ಎಂತಹ ಒಂದು ಇದನ್ನ ರಾತ್ರಿ ಅಣ್ಣ ಯಾವ ಟೈಮಲ್ಲಿ ಹೇಳಿದ್ರೋ ಗೊತ್ತಿಲ್ಲ, ರಾತ್ರಿ 1 ಗಂಟೆಗೆ ಒಂದು ಹಾಡು ಕೊಡೋರು, ರಾತ್ರಿ 2 ಗಂಟೆಗೆ ಒಂದು ಹಾಡು ಕೊಡೋರು, ಒಂದೊಂದ್ಸಲ ಬೆಳಗ್ಗೆ 7 ಗಂಟೆಗೆ ಒಂದು ಹಾಡು ಕೊಟ್ಟಿರೋರು. ಕೊಟ್ಟ ಮಾತಿನ ಹಾಗೆ ಅಣ್ಣ ನನಗೆ ಎಲ್ಲ ಹಾಡುಗಳನ್ನ ಬರ್ಕೊಟ್ರು. ಮಾರನೇ ದಿವಸ ಬೆಳಗ್ಗೆ ಹೇಳ್ತಾಯಿದ್ರು, ನಾಳೆ ಬೆಳಗ್ಗೆ ನಾನು ಆಸ್ಪತ್ರೆಗೆ ಹೋಗ್ತಾಯಿದ್ದೀನಮ್ಮ ಅಂತ. ಅಣ್ಣ ಯಾಕೆ ಅಂದೆ. ನಾಳೆ ನನಗೆ ಓಪನ್ ಹಾರ್ಟ್ ಸರ್ಜರಿ ಇದೆ ಅಂದರು. ನನಗೆ ಒಂದೇ ಸಲ ಎದೆ ಜಗ್ಗಂದೋಯ್ತು. ಹಿಂದಿನ ರಾತ್ರಿ 12 ಗಂಟೆ ಕೊಟ್ಟಿದ್ದಾರೆ, ಅದರ ಹಿಂದಿನ ರಾತ್ರಿ 2 ಗಂಟೆಗೆ ಒಂದು ಹಾಡು ಕೊಟ್ಟಿದ್ದಾರೆ. ಕಮಿಟ್ಮೆಂಟ್ ಅಂದರೆ, ಬದ್ಧತೆ ಅಂದರೆ ನಮ್ಮ ಅಣ್ಣ ವೆಂಕಟೇಶ್ ಮೂರ್ತಿಗಳು. ಮತ್ತು ಒಂದೊಂದು ಹಾಡುಗಳು ಕೂಡ ಒಂದು ಸಂದೇಶ, ಒಂದು ಸಮಾರೋಪ ಭಾಷಣ ಮಾಡುತ್ತೆ ನನಗೆ. ಕಡೆಯಲ್ಲಿ ಒಂದು ಸಮಾರೋಪ ಭಾಷಣ ಮಾಡುತ್ತೆ ನನಗೆ. ನನ್ನ ಮನಸ್ಸಿಗೆ ಆ ಕವಿತೆಗಳು ಹೇಗೆ ಅಂದರೆ ಒಂದು ಅಧ್ಯಯನ ಆಗೋಯ್ತು. ಈ ಧ್ಯಾನ ಒಂದು ನೀವು ಕೇಳಿದ್ರಿ, 1000 ಸುತ್ತಿಗೆ ಏಟಿನ ನಡುವೆ ಶಿಲೆಗಿರಲಿ ಧ್ಯಾನ ಅಂತಾರೆ. ನೋಡಿ, ನಾವು ಅಷ್ಟು ಕಷ್ಟಪಟ್ಟೆ, ಇಷ್ಟು ಕಷ್ಟಪಟ್ಟೆ, 1000 ಕಷ್ಟಪಟ್ಟೆ ಅಂತ ಹೇಳ್ಕೊತೀವಿ. ಆದರೆ ನಾವು ಮುಂದೆ ನಾವು ಶಿಲೆ ಆಗಬೇಕಾದ್ರೆ, ಒಂದು ಮೂರ್ತಿ ಆಗಬೇಕಾದ್ರೆ, ಆ ಶಿಲೆ ಆದಾಗ ನೀನು ಎಷ್ಟು ಕಷ್ಟ ನೀನು ಪಟ್ಟಿದೀಯ ಅನ್ನೋದನ್ನು ಅವರಲ್ಲಿ ಹೇಳ್ತಾರೆ. ಹಾಗೆ ನಾವು ಊಟ ಮಾಡ್ತೀವಲ್ಲ, ಆಗ ಅನ್ನ ಒಲೆಯಲ್ಲಿ ಉರಿತಾ ಇರುತ್ತೆ, ಧಗ ಧಗ ಅಂತ ಉರಿತಾರೆ. ಯಾಕೆ ಉರಿತಾ ಇರುತ್ತೆ? ಅಷ್ಟು ಜನಕ್ಕೆ ಅನ್ನ ಕೊಡೋಕ್ಕೆ. ನೀನು ಅಷ್ಟು ಜನ ಅನ್ನ ಕೊಡ್ಬೇಕಾದ್ರೆ ನೀನು ಸಹಿಸ್ಕೋಬೇಕು. ಎಂತಹ ಸಂದೇಶ!
ಜೀವನದ ಒಂದು ಪರಮಾವಧಿ ಅನ್ಸುತ್ತೆ ನನಗೆ ಈ ಸಂದೇಶ. ನನಗೆ ಯಾವ ಕವಿಗಳು ಕೂಡ ನನಗೆ ಮನಸ್ಸಲ್ಲಿ ಅನಿಸಿರ್ಲಿಲ್ಲ ನನಗೆ ಇಂತಹ ಒಂದು ಒಳ್ಳೆಯ ಕಾವ್ಯಶಕ್ತಿ, ಶಬ್ದಶಕ್ತಿ, ಅದರ ಭಾವನಾ ಶಕ್ತಿಗಳು ಬಹುಶಃ ಇಷ್ಟು ತೀವ್ರವಾದಂಥ ಹಾಡುಗಳು ನನಗೆ ಸಿಕ್ಕೇ ಇರಲಿಲ್ಲ ಅನ್ಸುತ್ತೆ ನನಗೆ. ಈ 9 ಹಾಡುಗಳು ನನ್ನನ್ನು ಹೆಂಗೆ ಕಾಡೋದು ಅಂದರೆ, ಒಂದಕ್ಕಿಂತ ಒಂದು ಹಾಡು ಕಾಡೋದು. ಇನ್ನೊಂದು ಹಾಡು ಕಾಡ ಬಿದಿರಿನಿಂದ ಒಂದು ಹಾಡ ಚಿಗುರು ಬಂತು ಅಂತಾರೆ. ಆ ಕೊಳಲು ಹೆಂಗೆ ಹುಟ್ಟಿತು ಅನ್ನೋಕ್ಕೆ ಬಿದಿರು ಹೆಂಗೆ ಕಾಣ್ತದೆ, ಬಿದಿರು ತುದಿಲಿ ಎಲೆ ಮಾತ್ರ ಹಸಿರಾಗಿರುತ್ತೆ, ಅದು ಇವ್ರು ಗಿಳಿ ಮರಿ ಹಾಕಿ ಕಾಣ್ತಂತೆ ಇವ್ರಿಗೆ, ಗಿಳಿಯ ಹಾಗೆ ಕುಂತು ಅಂತಾರೆ. ಎಂತಹ ಅದ್ಭುತವಂತಹ ಅವರಿಗೆ ಒಂದು ವಿಷನ್ ಅಂತೀವಲ್ಲ, ದರ್ಶನ ಅನ್ನೋದು ತುಂಬ ನನಗೆ ಆಶ್ಚರ್ಯ ಆಯಿತು. ಹಾಗೂ ಕೇಳಿದೆ ಅಣ್ಣನಿಗೆ, ಅಣ್ಣ ನಿಜವಾದ ನ್ಯಾಯವನ್ನು ಕೊಟ್ಟಿದ್ದೀನ ನಾನು ನಿಮ್ಮ ಹಾಡುಗಳಿಗೆ, ನಿಮ್ಮ ಕವಿತೆಗಳಿಗೆ ಅಂತ. ಕವಿತೆಗಳು ಅಷ್ಟು ಶಬ್ದಶಕ್ತಿ, ಅಷ್ಟು ನಾದಶಕ್ತಿ, ಅಷ್ಟು ಭಾವಶಕ್ತಿಗಳಿವೆ. ಇನ್ನೊಂದು ಕಳೆದ ಹಳೆಯ ರಾಗವೇ ಅಂತ ಒಂದಿದೆ. ಎಂತಹ ಅದ್ಭುತವಾದಂಥ ರಾಗ ಅದು. ನಮ್ಮ ನೆನಪುಗಳು ಮತ್ತೆ ಮತ್ತೆ ಕಾಡ್ತಾ ಇರುತ್ತೆ. ಅದರಲ್ಲಿ ಎರಡನೇ ಒಂದು ಚರಣ ಹೇಳ್ಬೇಕಾದ್ರೆ ಹತ್ಬಿಟ್ಟೆ ನಾನು. ನನ್ನ ಮಗಳು ಹೇಳ್ತಾ ಇದ್ಲು, ಏನಮ್ಮ ನೀನೇ ಹತ್ಬಿಟ್ಟೆಲ್ಲ ಅಂತ. ಅಷ್ಟು ಅಷ್ಟು ಭಾವುಕತೆ ಆ ಒಂದು ಹಾಡಿನಲ್ಲಿ, ಆ ಪದದಲ್ಲಿ, ಶಕ್ತಿಯಲ್ಲಿ ಒಂದು ವ್ಯಕ್ತಿತ್ವ ನನಗೆ. ಒಂದೊಂದು ಹಾಡು ಒಂದು ವ್ಯಕ್ತಿತ್ವ ಹಾಗೆ ನನಗೆ. ಇನ್ನೊಂದು ಹೇಳ್ತಾರೆ, ಬಂದದ್ದೆಲ್ಲ ಬರಲಿ ಅಂತಂದು ಹೇಳ್ತಾರೆ. ನೋವು ನಿವಾರಿಸು ಎನ್ನುವುದಿಲ್ಲ, ನೋವನ್ನು ಸಹಿಸುವ ಶಕ್ತಿ ಕೊಡು ಅಂತಾರೆ. ನಾನು ನಿಜವಾಗ್ಲೂ ಏನು ಕಳ್ಕೊಳ್ತಾ ಇದ್ದೆ, ದೇವ್ರನ್ನ, ದೇವರೇ ನನ್ನ ಮಂಡಿ ನೋವು ಹೋಗ್ಸಪ್ಪ, ನನ್ನ ಕಾಲು ನೋವು ಹೋಗ್ಸಪ್ಪ ಅಂತ ಕೇಳ್ಕೊತಾ ಇದ್ದೆ. ನಾನು ಅನ್ಕೋತಾ ಇರಲಿಲ್ಲ, ಆ ಸಹಿಸೋಕ್ಕೆ ಶಕ್ತಿ ಕೊಡು ಅಂತ ನಾನು ಅನ್ಕೋತಾ ಇರಲಿಲ್ಲ. ಬಹುಶಃ ಅನ್ಸತ್ತೆ ನನಗೆ ಇದೊಂಥರ ಜೀವನಕ್ಕೆ ಬೇಕಾದಂತಹ ಗೀತೆ. ಅದು ಭಗವದ್ಗೀತೆ, ಇದು ಜೀವನಕ್ಕೆ ಬೇಕಾದಂತಹ ಭಾವಗೀತೆ. ನಾವು ಬದುಕಬೇಕೆ, ಹೇಗೆ ಬದುಕಬೇಕು ಅನ್ನೋದನ್ನು, ಒಬ್ಬ ವ್ಯಕ್ತಿ ಹೇಗೆ ಬದುಕಬೇಕು ಅನ್ನೋದನ್ನು ನಮ್ಮ ಭಾವಗೀತೆಗಳು ಹೇಳ್ಕೊಡುತ್ತವೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಸುಗಮ ಸಂಗೀತ ಒಂದು ರೀತಿಯ ಜೀವನ ದರ್ಶನ, ಅದು ಜೀವನ ದರ್ಶನ. ಮತ್ತು ಅಣ್ಣ ಬರೆದಿರೋ ಹಾಡುಗಳು ಭೂತ, ವರ್ತಮಾನ, ಭವಿಷ್ಯ ಕೂಡ ಆಗತ್ತೆ. ಅದು ಕೇವಲ ವರ್ತಮಾನ ಅಲ್ಲ, ಬರೀ ಪ್ರೇಮಗೀತೆ ಅಲ್ಲ. ಬರೀ ಪ್ರೇಮಗೀತೆ ಆದರೆ ಅಲ್ಲಿಗೆ ಮರ್ತು ಹೋಗ್ತದೆ. ಇಷ್ಟು ಒಳ್ಳೊಳ್ಳೆ ಹಾಡನ್ನು ಕೊಟ್ಟಿದ್ದಾರೆ ಅಣ್ಣ ಅಂದರೆ. ಆಮೇಲೆ ಇನ್ನೊಂದು, ಮಗಳು ಹುಟ್ಟಿದಳೆಂದು ಮುಖ ತಿರುಗಿಸಬೇಡ ಅಂತ ಒಂದು ಹಾಡು. ನಾವು ಸಾಮಾನ್ಯವಾಗಿ ಹೆಣ್ಣು ಮಗು ಹುಟ್ಟಿದ್ರೆ ಅಯ್ಯೋ ಹೆಣ್ಣ ಅಂತಾರಲ್ಲ, ಅದಕ್ಕೆ ಹೇಳ್ತಾರೆ ಮಗಳೇ ಮಹಾಲಕ್ಷ್ಮಿ ನೋಡ ಅಂತಾರೆ. ಕಡೆಗೆ ಆ ಹೆಣ್ಣನ್ನು ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಅಂತ ಹೇಳಿ ನೋಡ್ತಾರೆ ಆ ಒಂದು ಹೆಣ್ಣಲ್ಲಿ. ಮಗಳು ಹುಟ್ಟಿದಳೆಂದು ಮುಖ ತಿರುಗಿಸೋಬೇಡ ಅಂತ ಒಂದು ಹಾಡು. ಕೊನೆಗೆ ಆ ಒಂದು ದಿವಸ ಅಣ್ಣಂಗೆ ಹೇಳಿದೆ, ಅಣ್ಣ ನೀವು ಹುಚ್ಚುಕೋಡಿ ಮನಸ್ಸು ಬರೆದಿದ್ದೀರಲ್ಲ, ಅದರ ನೆಕ್ಸ್ಟ್ ಸ್ಟೇಜ್ ಒಂದು ಬರ್ಕೊಡಿ ಅಣ್ಣ ಅಂದೆ. ಪ್ರಯತ್ನಿಸ್ತೇನೆ ಸೋದರಿ ಅಂತ ಮೆಸೇಜ್ ಮಾಡಿದ್ರು ರಾತ್ರಿ 12:30ರಲ್ಲಿ. ಮಾರನೇ ದಿವಸ ಬೆಳಿಗ್ಗೆ ಒಂದು ರೆಡಿ ಆಯಿತು ಒಂದು ಹಾಡು, ಆ 16ರ ಕೋಡಿ ಇಂದು ಬಂಡಿ ಎಳೆವ ಜೋಡಿ ಅಂತ ತುಂಬ ಅದ್ಭುತವಾಗಿ ಬರ್ಕೊಟ್ಟಿದ್ದಾರೆ. ಅದು ಒಂದು ಹುಡುಗಿ, 16 ಹುಡುಗಿ ಹೇಗೆ ಅವಳು ಸಂತೃಪ್ತಿಯಾದಂಥ ಒಬ್ಬ ಗೃಹಿಣಿ ಆದ್ಲು ಅಂತ ಹೇಳಿ ಕೊನೆಗೆ ಕುಂಕುಮ ಭರಣಿ ಅಂತಾರೆ ಅವಳನ್ನ. ಅವಳು ಎಂತೆಂಥ ಉಪಮೆಗಳು ಕೊಡ್ತಾರೆ ಅಂದರೆ ನೀರು ಮುಗಿಲ ನೌಕೆ ಅಂತಾರೆ. ನಾನು ಬಹುಶಃ ಅಂತಹ ಪದ ಕೇಳೇ ಇರಲಿಲ್ಲ. ನಾನು ಮುಗಿಲು ಕೇಳಿದ್ವಿ, ನೀರು ಮುಗಿಲು ಕೇಳಿದ್ವಿ, ನೀರು ಮುಗಿಲ ನೌಕೆ ಅಂತ ಅವಳು. ಯಾರು 16ರ ಹುಡುಗಿ ಇವಾಗ ಹೆಂಗಾಗಿದ್ದಾಳು ಅವಳು ಅಂತ ಎಂತಹ ಒಂದು ಅದ್ಭುತವಾದಂತಹ ಒಂದು ಪ್ರತಿಮೆ. ಹಾಗೆಯೇ ಲೋಕ ಒಂದು ಹಾಡು ಬರೆದಿದ್ರು ಅಣ್ಣ, ತುಂಬ ಬಹುಶಃ ಅದನ್ನು ಹಾಡದೇ ಇರೋರೇ ಇಲ್ಲ ಲೋಕದ ಕಣ್ಣಿಗೆ.
ಅದನ್ನು ಮುಂದಿನ ಬರ್ಕೊಡಿ ಅಣ್ಣ ನಾನು ಅಂತ ಕೇಳಿದೆ. ಮುಂದಿನ ಒಂದು ನೆಕ್ಸ್ಟ್ ಸ್ಟೇಜ್ ಬಸ್ ಥರ ಬರ್ಕೊಡಿ ಅಂತ. ಅದಕ್ಕೂ ಅವರು ನನಗೆ ತಿಂಗಳ ರಾತ್ರಿ ಬರ್ಕೊಟ್ರು. ಅದ್ಭುತವಾದಂತಹ ಕವಿತೆ, ಒಂದಕ್ಕಿಂತ ಒಂದು ಬೇರೆ ಬೇರೆ. ನನಗೊಂದು ಸವಾಲು ಏನು ಅಂದರೆ, ಅವಳೊಬ್ಬಳೇ ಹಾಡೋದು, ಸೋಲೋ ಒಬ್ಬಳೇ ಒಂದಿಷ್ಟು 9 ಹಾಡು. ನಾನು ಮಾಡೋದೆಲ್ಲ 9 ಹಾಡೇ. ನನ್ನ ನಂಬರ್ಸ್ 9, ನನ್ನ ಫೋನ್ ನಂಬರು ನೀವು ಕಾರ್ ನಂಬರು ಎಲ್ಲ 9. ಸೊ ನಾನು 9 ಹಾಡು ಮಾಡೋದು. ಆ 9 ಹಾಡನ್ನು ಒಬ್ಬಳೇ ಹಾಡಿದಾಗ ಅದು ಎಷ್ಟು
ನನ್ನ ಬರ್ಡೇ ಕೂಡ 9/9.
ಹಾಗೆ ಯಾವ ವೈವಿಧ್ಯತೆ ಇರಬೇಕು ಅನ್ನೋದನ್ನು ಅಣ್ಣ ನನಗೆ ಅಷ್ಟು ಒಳ್ಳೆಯ ಸಾಹಿತ್ಯದಲ್ಲಿ ಹಾಕ್ಕೊಟ್ಟಿದ್ದಾರೆ. ಒಂದು ಹಾಡಿಗಿಂತ ಒಂದು ಹಾಡು ಭಿನ್ನ, ಒಂದು ಹಾಡಿಗಿಂತ ಒಂದು ಸಬ್ಜೆಕ್ಟು ಭಿನ್ನ, ಜೊತೆಯಲ್ಲಿ ಕೊನೆಯಲ್ಲಿ ಒಂದು ಧ್ವನಿ ಇರುತ್ತೆ. ಆ ಕವಿತೆಯಲ್ಲಿ ಕೊನೆಯಲ್ಲಿ ಒಂದು ಧ್ವನಿ, ಒಂದು ಸಂದೇಶ ಎಲ್ಲ ಇರುತ್ತೆ. ಅಣ್ಣ ಹೇಳಿದ್ರು, ಏನಮ್ಮ 80 ವರ್ಷದವನು ನಾನು, ಹಂಗೆ ಹೆಂಗಿದೆ ಹಾಡು ಅಂತ. 0 ತೆಗೆದಾಕ್ಬಿಡಿ, ನಿಮಗೆ 8 ವರ್ಷ ಅಂದೆ. ಅದ್ಭುತವಾಗಿ ಅಂತಹ ಜೀವನ ಚೈತನ್ಯವನ್ನು ಅಣ್ಣ ಅವರ ಕಾವ್ಯದಲ್ಲಿ, ಕಾವ್ಯಶಕ್ತಿಯಲ್ಲಿ ಬರ್ಕೊಟ್ಟು ಅದನ್ನು ನನಗೆ ಕೊಟ್ಟಿರೋದು ನನಗೊಂದು ರೀತಿಯ ಒಂದು ಅದ್ಭುತವಾದ ಸವಾಲು ಅಂತ ಆಯಿತು. ನಿಜವಾಗ್ಲೂ ನಾನು ಅದನ್ನು ಎಷ್ಟೋ ಅದನ್ನು ಕೂತ್ರೆ ನಿಂತರೆ ಅದನ್ನು ಓದೋದು, ಅದನ್ನು ಧ್ಯಾನ ಮಾಡೋದು, ಈ ಪದಕ್ಕೆ ಯಾವ ಥರ ಕೊಡಬೇಕು, ಈ ಪದಕ್ಕೆ ಯಾವ ಥರ ನಾನು ಸಂಯೋಜನೆ ಮಾಡಬೇಕು ಅಂಥೇಳಿ ನಾನು ಯಾವ ರಾಗದ ಬಗ್ಗೆ ಯೋಚನೆ ಮಾಡಲೇ ಇಲ್ಲ ನಾನು. ಅಂದರೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಸುಗಮ ಸಂಗೀತಕ್ಕೆ ಬೇಕಾದಂಥ ಒಂದು ಗೇಯತೆ, ಅದರ ನಾದ ಲಾಲಿತ್ಯ, ಅದೆಲ್ಲವನ್ನು ಕೂಡ ನಮ್ಮ ವೆಂಕಟೇಶ್ ಮೂರ್ತಿಗಳು, ನಮ್ಮ ಅಣ್ಣ ಡಾಕ್ಟರ್ HSV ಅವರ ಹಾಡುಗಳಲ್ಲಿ ನಾವು ಕಾಣೋದೇ ಅದು. ಹಾಡು ತೊಗೊಂಬಿಟ್ರೆ ಅದೇ ನಮಗೆ ರಾಗ ತೋರಿಸುತ್ತೆ, ಅದೇ ನಮಗೆ ಸಂಯೋಜನೆಗೆ ನಮಗೆ ಅನುವು ಮಾಡಿಕೊಡುತ್ತೆ. ನಾವೇನು ಕಷ್ಟಪಡಬೇಕಾಗಿಲ್ಲ. ಜೋಗಿಯವರು ಕಂಪೋಸ್ ಮಾಡ್ಬೋದು, ಲಚ್ಚಣ್ಣನೂ ಮಾಡ್ಬೋದು, ಶೇಷಾದ್ರಿಯವರು ಮಾಡ್ಬೋದು. ಅಷ್ಟು ಒಳ್ಳೆಯ ಅದ್ಭುತವಾದ ಸಾಹಿತ್ಯ. ಅಣ್ಣ ಪ್ರೀತಿಯಿಂದ ನನಗೆ ಆ ಹಾಡನ್ನು ಬರೆದು ಕೊಟ್ಟಿದ್ದಕ್ಕೆ ತುಂಬ ತುಂಬ ನಾನು ಧನ್ಯವಾದ ಹೇಳಿಸ್ತೀನಿ, ಅವರು ತಿಳಿಸ್ತೀನಿ. ನನಗೂ ಒಂದು ರೀತಿಯ 2002ರಲ್ಲಿ ನಾನು ಸುಗಮ ಸಂಗೀತದ ಬಗ್ಗೆ ಡಾಕ್ಟ್ರೇಟ್ ಮಾಡಿದೆ. ಈಗ ಅದಕ್ಕಿಂತ ಒಂದು ಹೆಚ್ಚಿನ ಪದವಿ ನನಗೆ ಬಂದಿದೆ ಅಂತ ನಾನು ತಿಳ್ಕೊಳ್ತೀನಿ. ನನಗೆ ಸಮಾಧಾನ ಓದ್ಕೊಟ್ಟಂತಹ ಅದ್ಭುತವಾದಂಥ 9 ಹಾಡುಗಳು ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗ್ಬೋದು. ಈ ಹಾಡಿನ ಸಾಹಿತ್ಯ, ಭಾವ, ಲಾಲಿತ್ಯ, ಗೇಯತೆ, ಹಾಡುಗಾರಿಕೆ, ಸಂಗೀತದ ಬಗ್ಗೆ ಹೇಳಬೇಕು ಅಂದರೆ ವಾದ್ಯ ಸಂಗೀತವನ್ನು ನಾನು ಸ್ವಲ್ಪ ವಿಶೇಷವಾಗಿ ನಾನು ಇದನ್ನು ಪ್ರಯೋಗ ಮಾಡಿದೆ. ಈಗಿನ ಕಾಲಕ್ಕೆ, ಈಗಿನ ಕಾಲದ ಯುವ ಪೀಳಿಗೆಗೆ ನಮ್ಮ ಹಳೆಯ ಶೈಲಿಯ ಒಂದು ವಾದ್ಯ ಸಂಯೋಜನೆ ಇಷ್ಟ ಆಗದೇ ಇರಬಹುದು. ಈಗ ಸ್ವಲ್ಪ ಎಲ್ಲ ಕೈ ಕಾಲೆಲ್ಲ ಆಡಿಸಿ ಸ್ವಲ್ಪ ಡ್ಯಾನ್ಸ್ ಮಾಡೋದು, ಸ್ವಲ್ಪ ಆ ಥರ ತಾಳಕ್ಕೆ ಜಾಸ್ತಿ, ನಾದಕ್ಕೆ ಜಾಸ್ತಿ ಇಷ್ಟಪಡುವಂತಹ ಒಂದು ಯುವ ಜನಾಂಗ ಇರೋದ್ರಿಂದ ನಾನು ಇದಕ್ಕೆ ವಾದ್ಯ ಸಂಗೀತವನ್ನು ಸ್ವಲ್ಪ ಬೇರೆ ಥರ ಮಾಡಿದ್ದೀನಿ. ನನಗೆ ಈ ಒಂದು ಹಾಡುಗಳನ್ನು ಯೂಟ್ಯೂಬ್ಗೆ ಹಾಕ್ಕೊಡೋಕ್ಕೆ ನಮಗೆ ಅನುವು ಮಾಡಿಕೊಟ್ಟವ್ರು, ಸಹಾಯ ಮಾಡಿಕೊಟ್ಟವರು ನನ್ನ ಆತ್ಮೀಯ ಮಿತ್ರರಂತಹ ಶ್ರೀ ಪ್ರಸನ್ನ ಅನ್ನೋರು. ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತು ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ವಾದ್ಯ ಸಂಗೀತವನ್ನು ಮಾಡಿಕೊಟ್ಟವರು ಶಬೀರ್ ಅಹ್ಮದ್ ಅಂತ, ಅವರನ್ನು ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಹಾಗೆ ನನಗೆ ವಿಶೇಷ ಕೊಳಲು ವಾದನದಲ್ಲಿ ಡಾಕ್ಟರ್ ಪ್ರವೀಣ್ ಗೋಡ್ಕಿಂಡಿ ನನಗೆ 2 ಹಾಡುಗಳಿಗೆ ನನಗೆ ಕೊಳಲು ನುಡಿಸಿಕೊಟ್ಟಿದ್ದಾರೆ. ಅವರು ಪಾಪ ಅವತ್ತು ತಾನೇ ನಾನು ಫೋನ್ ಮಾಡಿದ ದಿವಸ ಅಮೇರಿಕೆಯಿಂದ ಬಂದಿದ್ದರು, 2 ತಿಂಗಳ ಪ್ರವಾಸ ಮುಗಿಸಿ ಬಂದಿದ್ದರು. ನಾನು ಹೇಳಿದ ತಕ್ಷಣ, ಅಮ್ಮ ಇವತ್ತೊಂದು ದಿವಸ ತುಂಬ ಜಟ್ಲಾಗಿದೆ, ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿ 2 ಸಲ ನನಗೆ ಅದ್ಭುತವಾಗಿ 2 ಹಾಡುಗಳಿಗೆ, ಆ ಕೊಳಲಿನ ಹಾಡು ಮತ್ತು ಆ ತಿಂಗಳು ರಾತ್ರಿ ಕೃಷ್ಣ ಕೊಳಲು ನುಡಿಸೋದು, ಎರಡಕ್ಕೂ ಅದ್ಭುತವಾಗಿ ನನ್ನ ಕೊಳಲು ನುಡಿಸಿಕೊಟ್ರು. ಮತ್ತು ನಾನು ಈ ದಿನ ನನ್ನ ಕಾರ್ಯಕ್ರಮಕ್ಕೆ ನಮಗೆ ತುಂಬ ಅನುವು ಮಾಡಿಕೊಟ್ಟವರು ನನ್ನ ಆತ್ಮೀಯ ಮಾನಸ ಪುತ್ರ ಶ್ರೀ ಬಾಲಾಜಿಯವರು ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಯೋಜಿಸಿಕೊಟ್ಟವರು ನಮ್ಮ ಲಚ್ಚಣ್ಣ. ಲಚ್ಚಣ್ಣ ಅವರು ನನ್ನ ಹೇಳಿ ಎಲ್ಲ ಒಂದು ವ್ಯವಸ್ಥೆ ಅವ್ರು ಮಾಡಿಕೊಡದೇ ಇದ್ದರೆ ಬಹುಶಃ ಇಷ್ಟು ಸುಂದರವಾಗಿ ಈ ಕಾರ್ಯಕ್ರಮ ಇಷ್ಟು ಬೇಗ ಆಗ್ತಾಯಿಲ್ಲ ಅಂತ ಅನಿಸುತ್ತೆ ನನಗೆ. ನನ್ನ ಎರಡು ಅಣ್ಣ, ನನ್ನ ಅಶ್ವಿನಿ ದೇವತೆಗಳಾದಂಥ ಎರಡು ಅಣ್ಣಂದಿರಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಿಮ್ಮೆಲ್ಲರಿಗೂ ಕೂಡ ಶುಭ ಸಂಜೆ, ನಮಸ್ಕಾರ.